ನಮಸ್ಕಾರ ಸ್ನೇಹಿತರೆ, ಹೊಸದಾಗಿ ನಿಶ್ಚಿತಾರ್ಥ ಆಗಿರುವಂತಹ ದಂಪತಿಗಳು ತೊಂಬತ್ತೊಂಬತ್ತು ರೂಪಾಯಿಗೆ ಆಸೆ ಬಿದ್ದು ಸುಟ್ಟು ಕರಕಲಾದ ಘಟನೆ. ಈ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಘಟನೆ ಬಂದು ಗುಜರಾತಿನ ರಾಜ್ಕೋಟ್ ಅಲ್ಲಿ ನಡೆದಿರುವಂತಹ ಘಟನೆ. ಹುಡುಗ ಬಂದು ಅಕ್ಷಯ್ ದೋಲಾರಿಯಾ ಇಪ್ಪತ್ನಾಲ್ಕು ವರ್ಷ, ಹುಡುಗಿ ಬಂದು ಖ್ಯಾತಿ ಇಪ್ಪತ್ತು ವರ್ಷ. ಸ್ನೇಹಿತರೆ, ಇಷ್ಟು ಚಿಕ್ಕ ವಯಸ್ಸಿನ ದಂಪತಿಗಳು ನಿಶ್ಚಿತಾರ್ಥ ಆಗಿ ಒಂದ್ ವಾರ ಆಗುತ್ತೆ. ಅಷ್ಟೇ ಅಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿರುತ್ತೆ. ಇನ್ನೇನು ಮದುವೆ ದಿನವನ್ನ ಗೊತ್ತು ಮಾಡಿರ್ತಾರೆ. ಅಷ್ಟರಲ್ಲಿ ಇವರಿಗೆ ಓ ನಮ್ಮ ಮದುವೆ ದಿನ ಗೊತ್ತಾಯ್ತು, ಎಲ್ಲಾದ್ರೂ ಹೋಗಿ ಏನಾದ್ರೂ ಒಂದು ಪಾರ್ಟಿ ಮುಖಾಂತರ ಮಾಡ್ಬೇಕು, ಏನಾದ್ರೂ ಒಂದು ಎಂಜಾಯ್ ಮಾಡ್ಬೇಕು ಅನ್ನೋ ಮುಖಾಂತರ ತಮ್ಮ ತಂಗಿಯನ್ನ ಕರ್ಕೊಂಡು, ಖ್ಯಾತಿಯ ತಂಗಿ ಒಂದು ಆ ಹರಿತಾ ಅವ್ರನ್ನ ಕರ್ಕೊಂಡು ಇವರು ಮೂರು ಜನ ಸಹ ಒಂದು ಗೇಮ್ ಆಡ್ಲಿಕ್ಕೆ ಗೇಮಿಂಗ್ ಝೋನ್ಗೆ ಹೋಗ್ತಾರೆ. ತೊಂಬತ್ತೊಂಬತ್ತು ರೂಪಾಯಿ ಆಫರ್ ಬಿಟ್ಟಿರ್ತಾರೆ. ತುಂಬಾ ಜನ ಬಂದಿರ್ತಾರೆ. ವಾರಕ್ಕೆ ಆ ಎಷ್ಟು ಅಲ್ಲಿ ರಜಾ ಇರೋದ್ರಿಂದ ಮಕ್ಳು ಕರ್ಕೊಂಡು ಅಥವಾ ಒಂದು ಫ್ಯಾಮಿಲಿ ಸಮೇತ ಈ ಒಂದು ಗೇಮ್ ಝೋನ್ಗೆ ಬಂದಿರ್ತಾರೆ. ಇಲ್ಲಿ ಬಂದಂತಹ ದಂಪತಿಗಳು ಮತ್ತೆ ಆ ದಂಪತಿಯ ತಂಗಿ, ಈ ಖ್ಯಾತಿಯವರ ತಂಗಿ ಹರಿತಾ ಅವರು ಮೂರು ಜನ ಸೇರಿ ಈ ಒಂದು ಝೋನ್ಗೆ ಹೋಗ್ತಾರೆ. ಸ್ನೇಹಿತರೆ, ಅಲ್ಲಿ ಹೋಗಿರ್ತಾರೆ ಗೇಮ್ ಝೋನ್ ಆಡಕ್ಕೆ. ಅದೇ ಅಲ್ಲಿ ಮುಂದೆ ಏನಾಗುತ್ತೆ, ಅಲ್ಲಿ ಹೋದಂತಹ ಘಟನೆ ಏನ್ ನಡೆಯುತ್ತೆ ಯಾರಿಗೂ ಗೊತ್ತಿರಲ್ಲ. ಮುಂದೆ ನಮ್ ಜೀವನದಲ್ಲಿ ಏನಾಗುತ್ತೆ ಯಾರಿಗೂ ಗೊತ್ತಿರಲ್ಲ. ಯಾಕೆಂದ್ರೆ ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ತರ, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗ್ಬೋದು. ಇಲ್ಲಾಗಿದ್ದು ಅದೇ ಸಾವಿರಾರು ಕನ್ಸುಗಳನ್ನ ಕಟ್ಕೊಂಡಿರುವಂತಹ ಈ ದಂಪತಿಗಳು ಮುಂದಿನ ಜೀವನ ನಾವು ಗಂಡ ಹೆಂಡತಿಯಾಗಿ ಒಂದು ಜೀವನವನ್ನ ಹೊಸದಾಗಿ ಸ್ಟಾರ್ಟ್ ಮಾಡ್ತೀವಿ ಅಂತ ಆಸೆ ಇಟ್ಕೊಂಡು ಅಲ್ಲಿಗೆ ಹೋಗಿರ್ತಾರೆ. ಏನೋ ಒಂದು ಈ ಒಂದು ಖುಷಿನ ಆಚರಿಸೋಣ ನಾವು ಅಂತ ಹೇಳಿ ಗೇಮಿಂಗ್ ಝೋನ್ಗೆ ಹೋಗಿರ್ತಾರೆ. ಆದ್ರೆ ಅಲ್ಲಿ ಆಗುವಂತಹ ಶಾರ್ಟ್ ಸರ್ಕ್ಯೂಟ್ ನಿಂದ ಅಲ್ಲಿದ್ದಂತಹ ಇಪ್ಪತ್ತು ಜನರ ಪ್ರಾಣವು ಸಹ ಸುಟ್ಟು ಕರಕಲಾಗುತ್ತೆ. ಆದ್ರೆ ಈ ಅಕ್ಷಯ್ ಅವ್ರನ್ನ ಗುರ್ತು ಮಾಡೋದು ಹೇಗೆ ಅಂದ್ರೆ, ನಿಶ್ಚಿತಾರ್ಥ ಆಗಿರುವ ಉಂಗುರದಿಂದ ಅಕ್ಷಯ್ ಅವರ ಆ ಒಂದು ಬಾಡಿಯನ್ನ ಗುರ್ತು ಮಾಡ್ಲಾಗುತ್ತೆ, ಓ ಇದು ಇವರೇ ಅಂತ. ಆದ್ರೆ ಆ ಹರಿತಾ ಅವರು ಮತ್ತೆ ಖ್ಯಾತಿ ಅವ್ರನ್ನ ಗುರ್ತು ಮಾಡಕ್ ಆಗಲ್ಲ. ಅವ್ರನ್ನ ಗುರ್ತು ಮಾಡೋದು ಡಿ ಎನ್ ಎ ಟೆಸ್ಟ್ ಮುಖಾಂತರ, ಓ ಇದು ಹರಿತಾ ಅವರು, ಇದು ಖ್ಯಾತಿ ಅವರು ಅಂತ ಗುರ್ತು ಮಾಡ್ತಾರೆ. ಆದ್ರೆ ಆ ಫ್ಯಾಮಿಲಿ ಕಷ್ಟ ಎಲ್ಲಿ ಯಾರಿಗೆ ಹೇಳ್ಕೋತಾರೆ? ಈಗಿನ್ನ ಇನ್ನೇನ್ ಸ್ವಲ್ಪ ದಿನದಲ್ಲಿ ಮದುವೆ ಆಗಿ ಮಕ್ಳು ಸುಖವಾಗಿರೋದನ್ನ ನಮ್ ಕಣ್ಮುಂದೆ ನೋಡ್ಬೇಕು ಅನ್ಕೊಂಡಿದ್ವಿ. ಆದ್ರೆ ಸುಟ್ಟು ಕರ್ಕಲಾಗಿರುವಂತಹ ಬೂದಿಯನ್ನ ನಾವು ನೋಡ್ತಾ ಇದೀವಿ. ನಮ್ದೆಂತ ಕರ್ಮ, ಏನ್ ಮಾಡಿದ್ವಿ ನಾವು, ನಮ್ ಜೀವನ ಹೀಗೆಲ್ಲ ಆಯ್ತಾ, ನಮ್ಮ ಮಕ್ಳ ಜೀವನ ಸುಖವಾಗಿರ್ಲಿ, ಮುಂದೆ ಅವ್ರ ಮಕ್ಳು ಮೊಮ್ಮಕ್ಳನ್ನ ನೋಡ್ಬೇಕಾದಂತಹ ನಮ್ ಕಣ್ಣಲ್ಲಿ ಅವ್ರ ಬೂದಿಯನ್ನ ನೋಡ್ತಾ ಇದೀವಿ, ಸುಟ್ಟು ಕರ್ಕಲಾಗಿರುವಂತಹ ಅವರ ಬೂದಿ ನೋಡ್ತಾ ಇದೀವಿ. ನಮಗಿದ್ ಏನ್ ಕರ್ಮ, ದೇವ್ರೇ ನಮ್ಮ ಈ ಕಷ್ಟ ಕೊಟ್ಟಂತ ಕಷ್ಟವನ್ನ ಬೇರೆ ಯಾರಿಗೂ ಕೊಡ್ಬೇಡಪ್ಪ ಅಂತ ತಂದೆ ತಾಯಿ ಎಲ್ಲರ ದುಃಖಕ್ಕೆ ಆ ದೇವ್ರೇ ಸಹ ಕಣ್ಣೀರಿಟ್ಟುವಂತ ದೃಶ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದ್ ವಾರದಲ್ಲಿ ಸುಖಕರವಾಗಿ ಜೀವನ ನಡೆಸ್ಬೇಕಾಗಿದ್ರಂತವ್ರು ಸುಟ್ಟು ಕರ್ಕಲಾದಾಗ ಎಂತವ್ರ ಕಣ್ಣು ಸಹ ಕಂಬನಿಯನ್ನು ತುಂಬುತ್ತೆ.
ಸ್ನೇಹಿತರೆ, ಇದು ತಪ್ಪು ಯಾರ್ದು ಅಂತಂದ್ರೆ ಈ ಗೇಮ್ ಝೋನ್ ನಡೆಸ್ತಾ ಇರುವಂತಹ ಓನರ್. ಅವರು ನಿರಪೇಕ್ಷಣ ಸರ್ಟಿಫಿಕೇಟ್ ಇಲ್ಲದೆ ಈ ಗೇಮ್ ಝೋನ್ ಸ್ಟಾರ್ಟ್ ಮಾಡಿದ್ರು. ಅದು ಪೊಲೀಸ್ ಅವ್ರಿಗೆ ಗೊತ್ತಾಗಿ ದೂರನ್ನು ನೀಡಿದಂತಹ ಸಂದರ್ಭದಲ್ಲಿ ಬಂದು ಆ ಒಂದು ಓನರ್ನ ತಮ್ಮ ಕಸ್ಟಡಿಗೆ ತಗೊಂಡು ವಿಚಾರಣೆಯನ್ನ ಶುರು ಮಾಡಿದ್ದಾರೆ. ಆದ್ರೆ ಅವರೇನೋ ಮಾಡ್ತಾರೆ, ಗೇಮ್ ಝೋನ್ ದುಡ್ಡು ಉಳಿಯೋದಕ್ಕೆ, ಸಂಪಾದನೆಗೋಸ್ಕರ ಬಿಸ್ನೆಸ್ ಅಂತ ಮಾಡ್ತಾರೆ. ಆದ್ರೆ ಸುಮ್ಮನೆ ಇಪ್ಪತ್ತು ಜನರ ಜೀವ ಹಾಳಾಯ್ತು, ಜೀವ ಹೋಯ್ತು. ಆ ಇಪ್ಪತ್ತು ಜನರ ಸಂಸಾರದ ಗತಿ ಏನು? ಯಾರ್ಯಾರಿದ್ರು, ಮಕ್ಳು ಎಷ್ಟ್ ಜನ ಇದ್ರು, ವಯಸ್ಸಾದವ್ರು ಎಷ್ಟ್ ಜನ ಇದ್ರು, ಅಥವಾ ಹುಡುಗ ಹುಡುಗಿ ಎಷ್ಟ್ ಜನ ಇದ್ರು, ಹಾಗೆ ಹೀಗೆ ಅಂತ ನವದಂಪತಿಗಳಿದ್ರು ಏನು. ಆದ್ರೆ ಮುಂದೆ ಜೀವನವನ್ನ ಕನಸನ್ನ ಇಟ್ಕೊಂಡಿರುವಂತವ್ರು ಜೀವನ ಜೀವನನೇ ಕೊನೆಗಾಣಿಸ್ಕೊಂಡು ಸುಟ್ಟು ಕರ್ಕಲಾದಂತಹ ಒಂದು ಘಟನೆ ಸ್ನೇಹಿತರೆ. ಎಂಥವ್ರಿಗೂ ಸಹ ಕಣ್ಣಲ್ಲಿ ಕಂಬನಿಯನ್ನು ತರಿಸುತ್ತೆ. ಏನೋ ಗೊತ್ತಿಲ್ಲದೆ ನೋಡಿ ಆಫರ್ಗೆ ಅಂತ ಹೋಗ್ತಾರೆ, ಹೋಗಿದ್ದಷ್ಟೇ ಜೀವ ಹೋಗುತ್ತೆ ಅಂತ ಯಾರಿಗಾರು ಗೊತ್ತಿರುತ್ತಾ? ಇದೆಲ್ಲಕ್ಕೂ ಕಾರಣ ಆ ಓನರ್ ಕೇರ್ಲೆಸ್. ಗೇಮ್ ಝೋನ್ ನ ತೊಂಬತ್ತೊಂಬತ್ತು ರೂಪಾಯಿಗೆ ಇಟ್ಟಿದೀವಿ ಬನ್ನಿ ಅಂತಂದಾಗ ಎಂತವ್ರು ಸಹ ಆಸೆ ಬಿದ್ದು ಹೋಗ್ತಾರೆ. ಏ ಕಮ್ಮಿ ರೇಟಲ್ಲಿ ಇವತ್ತಿನ ವಾರದಲ್ಲಿ ಈ ವಾರದ್ದು ಏನೋ ಒಂದು ನಾವು ಮನರಂಜನೆ ಪಡ್ಕೋತೀವಿ ಅನ್ನೋದು ಆಸೆಗೋಸ್ಕರ ಹೋಗಿರ್ತಾರೆ. ಎಲ್ಲಾ ಸೇಫ್ಟಿನೂ ಇಟ್ಟು ಈ ಗೇಮ್ ಝೋನ್ ಸ್ಟಾರ್ಟ್ ಮಾಡ್ಬೇಕಿತ್ತು. ಆದ್ರೆ ಇದೆಲ್ಲ ತಪ್ಪು ಓನರ್ದೆ ಅಂತಾನೆ ಹೇಳ್ಬೋದು. ಕೇರ್ಫುಲ್ ಆಗಿ ಇದ್ದಿದ್ರೆ ಅಷ್ಟು ಜನ ಜೀವ ಉಳಿತಾ ಇತ್ತು ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ನಿಮ್ಮ ಒಂದು ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.